ಹಾಯ್ ಸ್ನೇಹಿತರೆ, welcome back to our channel. ನಾನು ಶಿಲ್ಪಾ. ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರಂತ ಅಂದ್ಕೊಂಡಿರ್ತೀನಿ ರೀ. ನಾವು ಆರಾಮದೀವಿ, ಮಸ್ತ್ ಅದೀವಿ. ಈಗ ನೋಡ್ರಿ, ನಾ ಬೆಳಿಗ್ಗೆ ಬೆಳಿಗ್ಗೆ ಲಾಗ್ ಚಾಲೂ ಮಾಡೀನಿ ಸ್ನೇಹಿತರೆ. ಬರೀ ಇವತ್ತಿನ ಲಾಗಲ್ಲಿ ಏನೆಲ್ಲ ಸ್ಪೆಷಲ್ ಇರ್ತಾ, ಇವತ್ತು ಏನೆಲ್ಲ ನಡೆಯುತ್ತಾ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ಹೊಸ್ದಾಗಿ ನೋಡಿ ಚಾನಲ್ಗೆ ಸಬ್ಸ್ಕ್ರೈಬ್ ಅಡುಗೆ ನೋಡಿರಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದು ಮರಿಬೇಡ್ರಿ. ಈಗ ನೋಡಿ ಸ್ನೇಹಿತರೆ, ನಾನು ಬೆಳಿಗ್ಗೆ ನಾಷ್ಟಾಕ ಪುಳಿಯೋಗರೆ ಮಾಡ್ಬೇಕಂತೇಳಿ ಅನ್ನ ಮಾಡಿಟ್ಟಿದ್ದೀನಿ. ಇನ್ನೂ ಆರ್ಬೇಕ್ರಿ ಅದು, ಅದಕ್ಕೆ ಮುಚ್ಚಳನ ತೆಗ್ದಿಲ್ಲ, ಇದನ್ನ ಆರಿಸ್ಬೇಕು. ಈಗ ಆಗೈತೆ ಅನ್ನ. ಈಗ ಇಲ್ಲಿ ಎಣ್ಣೆ ಕಾಯ್ಕಿಟ್ಟೀನಿ ರೀ, ಪುಳಿಯೋಗರೆ ಮಾಡಾಕತ್ತೀನಿ. ಇಲ್ಲಿ ಬಿಸಿನೀರು ಕಾಸಿಟ್ಟೇನಿ ರೀ, ಇವು ನನಗೆ, ಇದು ಮನುಗ. ಮತ್ತು ಅದಕ್ಕೆ ಏನು ಮಾಡಾಕತ್ತೀನಿ ಅಂದ್ರೆ ಪುಳಿಯೋಗರೆಗೆ ಹುಣ್ಸೆ ನೆನೆ ಹಾಕೀನಿ ರೀ. ಇದು ನಾನು ನನ್ನ ಕೈಯಾರೆ ಮಾಡಿರೋ ಪುಳಿಯೋಗರೆ ಪೌಡ್ರ್ ಇದು. ಈಗ ಇದನ್ನು ಹಾಕಿ ಪುಳಿಯೋಗರೆ ಗೊಜ್ಜು ಮಾಡಾಕತ್ತೀನಿ ನಾನೀಗ. ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡ್ರೆ ಆಯ್ತು ಅಂತೇಳಿ ನಾನು ಕ್ಯಾಮ್ರಾ ಆನ್ ಮಾಡಿದ್ರಿ. ಈಗ ಶೇಂಗಾ ಕಾಳು ಹಾಕೋತೀನಿ. ಎಣ್ಣೆ ಕಾದತ್ರಿ, ಭಾಳ ಹಚ್ಚಿಟ್ಟ ಹೋಗಿದ್ದೆ. ಶೇಂಗಾ ಕಾಳು ಹಾಕೊಂಡು ಸ್ವಲ್ಪ ಜೀರಿಗೆ, ಸ್ವಲ್ಪ ಸಾಸಿವೆ. ಈಗ ನೋಡಿ ಸ್ನೇಹಿತರೆ, ಪುಳಿಯೋಗರೆ ಗೊಜ್ಜು ರೆಡಿ ಆತ್ರಿ. ಈಗ ಅನ್ನ ಕಲಸೋದಷ್ಟೇ. ಮನುಗಳು ಟಿಫನ್ ಮಾಡಿಸಿ ಡಬ್ಬಿ ಕಟ್ಟಬೇಕು. ಫಸ್ಟ್ ಟೈಮ್ ಅಲ್ಲ, ಎರಡನೇ ಸರಿ ಇದು. ಅವಾಗ ಭಾಳ ದಿನದ ಹಿಂದೆ ಮಾಡಿದ್ರಿ ಮನ್ಯಾಗ, ವಾಪಸ್ ಇವತ್ತ ಮಾಡಿದ್ದು. ಅನ್ನನ ಆರೈತಿ ಸ್ನೇಹಿತರೆ. ನೋಡ್ರಿ, ಪುಳಿಯೋಗರೆ ರೆಡಿ ಆಯ್ತು, ಕಲಸಿದೆ. ಆಮೇಲೆ ಮನ್ವಿತಿಗೆ ಟಿಫನ್ ಹಾಕೊಟ್ಟೆ. ಅದು ಇಷ್ಟು ಬೆಳಗ್ಗೆ ಬೆಳಗ್ಗೆ ತಿನ್ನೋದಿಲ್ಲ ರೀ ಹುಡುಗ ಟಿಫನ್ನ. ನಾವು ತಿನ್ಸಿದ್ರೆ ಒಂದು ಎರಡು ತುತ್ತು ತಿಂತಾನೆ, ಇಲ್ಲ ಅಂತ ತಿನ್ನೋದಿಲ್ಲ. ಮಮ್ಮಿ ಡಬ್ಬಿ ಕಟ್ಬಿಡು, ಅಲ್ಲೇ ತಿಂತೀನಿ ಅಂತಂದ. ಪುಳಿಯೋಗರೆ ಮಾತ್ರ ಟೇಸ್ಟ್ ಮಾತ್ರ ಸಖತ್ತಾಗೈತೆ ರೀ. ಮನೆ ಮಾಡಿದ್ದಲ್ರಿ, ಭಾರಿ ಆಗೈತಿ. ಇಲ್ಲಾಂದ್ರೆ ಹೊರಗಿನ ಪಾಕೆಟ್ ಹಾಕಿ ಮಾಡಿರ್ತಲ್ಲ, ಬರೀ ಎಣ್ಣೆ ಇರುತ್ತೆ ಅದ್ರೊಳಗೆ, ಎಣ್ಣೆ ಹಾಕಿ ಮಾಡ್ದಂಗೆ ಇರ್ತೈತಿ, ಒಣ ಖಾರ ಎಣ್ಣೆ ತಿನ್ನಂಗೆ ಆಗಿರ್ತೈತಿ. ಅದ ಮನೆ ಮಾಡ್ಕೊಂಡು ಮಾಡಿದ್ರೆ ಭಾರಿ ಆಗತ್ತೆ ರೀ. ಸ್ವಲ್ಪ ಇಷ್ಟು ಗೊಜ್ಜು ಎತ್ತಿಟ್ಟೀನಿ, ಯಜಮಾನ್ರು ಬಂದಿನ ಕಲ್ಸ್ಕೊಟ್ರೆ ಆಯ್ತು ಅಂತೇಳಿ. ಇಷ್ಟು ತೆಗ್ದೇನು ರೀ. ಓಪ, ಇನ್ನೂ ಇಷ್ಟು ಹುಣ್ಸೆ ಹುಳಿ ಉಳೀತ್ರಿ. ಯಾರಪ್ಪ ಏನವಿ? ಇಲ್ಲ, ಇನ್ನೂ ಬಂದಿಲ್ಲ. ಇಲ್ಲಿ ನೋಡ್ರಿ, ನಮ್ಮ ತನು ಬಂಗಾರ ಬಂದು ಗಾಡಿ ಮೇಲೆ ಹತ್ಕೊಂಡ್ ತಿನ್ನಾಕತೈತಿ. ಏ ಸುಂದ್ರಿ, ಏನು ಸೋಗ್ ಬಿಡ ನಿಂದು, ಭಾರಿ ಸ್ಟೈಲ್ ಬಿಡ ನೀನು. ಬೂರ್ ಮೇಲೆ ಕುಂತ ಅಮ್ಮಂತಾರನ? ಹಾಂ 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 ಸರಿ. ನಮ್ಮ ಮನೂ ರೆಡಿ ಆಗ್ಯಾನ್ರಿ. ಈಗ ವ್ಯಾನ್ ಬರೋದಾರಿ ನೋಡ್ಕೊಂಡು ಕೂತಾನ. ಸರಿ ಕಂದ, ಹೊಳೆ ಕಡೆ. ಟವಲ್ ನಿಂದು ಇಲ್ಲ ಹಾಕಿತೇನ?
ಬಾಯ್. ಹೋಗ್. ಮನ್ವಿತ್ ವ್ಯಾನ್ ಬಂತ್ರಿ, ಹೋದ ಸ್ಕೂಲಿಗೆ. ಮನು ಫಸ್ಟಿಗೆ ಹತ್ತಿಸ್ಕೊಂಡು ಹೋಗ್ತಾರೆ ಈಗ ಮನೆಗೆ ಬಂದಾಗಿಂದ. ಅವಾಗೆಲ್ಲ ಜಾಗ ಇರ್ತಿದ್ದಿಲ್ಲ ಅವನಿಗೆ. ಏ ಕಂದ, ಬೇಬೆ ತಿಂದು ಬಾ, ಹುಷ್ ಮಾಡಿಸ್ತೀನಿ. ಸ್ನೇಹಿತರೆ, ಈಗ ನೋಡ್ರಿ, ಮನು ಅಲ್ಲೇ ಸ್ಕೂಲಿಗೆ ಹೋದ್ನಲ್ರಿ. ನಾವು ಇಲ್ಲಿ ತನುಗ ನಾಷ್ಟ ಮಾಡ್ಕೊತ ನಾನು ನಾಷ್ಟ ಮಾಡಿದೆ, ರೇಣುಕಾನು ನಾಷ್ಟ ಮಾಡಿದ್ಲು. ಈಗ ಯಜಮಾನ್ರು ಬಂದಾರ. ಈಗ ಟೈಮ್ 10:30 ಐತ್ರಿ. ಈಗ ಬಂದ್ರು ಅವರು. ಅಂಗಡಿ ಬಿಟ್ಟು ಬರಕ್ಕೆ ಬರಲ್ಲಲ್ರಿ ಯಾರು ಬಂದ್ರಸ್ತ. ಪುಳಿಯೋಗರೆ ಅಲ್ಲ ಬಿಟ್ಟು ಬಂದು ಈಗ ಬಂದಾರ, ವಾಶ್ರೂಮ್ಗೆ ಹೋಗ್ಯಾರ. ಪುಳಿಯೋಗರೆ ಹಾಕಿಟ್ಟೀನಿ ರೀ. ನಂಗೆ ಚಹಾ ತೊಗೊಂಬಂದಿದ್ರು, ಚಹಾ ಕುಡಿಯಾಕತ್ತೀವಿ. ಹಾಂ, ನಿಂಗೆ ಬೂಸ್ಟ್ ಐತಿ ಬಾ.
ಚಿತ್ತಪ್ಪ.
ದದ್ದಿ ಕಪ್ ಬೇಕಾ ನಿಂಗೂ ಬೂಸ್ಟು? ಹ್ಞೂ, ಹಾಕ್ಕೊಡ್ತೀನಿ. ನನ್ನ ಮೇಲೆ ನೋಡ್ರಿ, ಜಗಳ ಬಂದು ಎಲ್ಲಿ ಎಳ್ದು ಹೋಗ್ದಾನ. ಸಿಟ್ಟು ಬಂತಂದು ಎಲ್ಲನೂ ಕೆಳಗಾಕ್ತಾನೆ ರೀ ಹುಡುಗ. ಈ ಹುಡುಗ ಭಾಳ ಉಡಾಳೈತ್ರಿ, ಇದು ಮೊಂಡೈತಿ ಹುಡುಗ.
ನೀನು ಮಾಡಲು.
ಹ್ಞೂ, ನಾನೇ ಮಂಡದೀನಿ, ಹೌದು ಬಿಡು. ನೀನು ಜಾಣದೇನು?
ತೊಡ್ರಿ.
ತೋರಿ, ಸ್ಪೆಷಲ್ ನನ್ನ ಕೈಯಾರೆ ಮಾಡಿರೋ ರೆಸಿಪಿ.
ಏನು ಸ್ಪೆಷಲ್ ರೆಸಿಪಿ?
ಏನದು?
ಪುಳಿಯೋಗರೆ.
ಹಾಂ, ಹೆಂಗೈತಿ?
ಹೋಮ್ ರೆಮಿಡಿ ಇದು.
ಹಾಂ, ಕೈ ಮೊನ್ನೆ ಹುರ್ದಿಟ್ಟಿದ್ರಿ ಅವನ್ನೆಲ್ಲ ನೋಡಿದ್ರಲ್ಲ, ಇವೇ ಅದಕ್ಕಂತ ಹೇಳಿಟ್ಟಿದ್ರಲ್ಲ, ಅದು ಪುಳಿಯೋಗರೆ ಮಾಡಿದ್ದೆ.
ಎಕ್ಸಾಕ್ಟ್ಲಿ ರೈಟ್. ಹ್ಞೂ. ನಾ ಯಾವ್ದಾದ್ರು ಚಟ್ನಿ ಮಾಡೋದು ಮಾಡಿದೆ, ಖಾರದ ಪದಾರ್ಥ.
ಹಾಂ ಹಾಂ, ಮಿಕ್ಸಿ ಕೆಟ್ಟಿದ್ದಕ್ಕೆ ನೀನು ಮಾಡ್ಸ್ಕೊಂಬಂದ್ರಲ್ರಿ, ಅದಕ್ಕೆ ಇವತ್ತು ಬೆಳಿಗ್ಗೆ ಎದ್ದು ಗುಟ್ಲೆ ಮಿಕ್ಸಿ ಹಾಕಿ ಫಸ್ಟ ಮಾಡಿಬಿಟ್ಟೆ ಫ್ರೆಶ್ ಆಗಿ.
ನಾನು ತಟ್ಟು.
ಮಸ್ತಾಗೈತಿ. ನಾನು ಅದಲ್ಲ, ನಿಂಗೆ ಹೇಳು ಹೆಂಗೈತಿ?
ಮಸ್ತ್ ಆಗುತ್ತೆ.
ಮಸ್ತ್ ಐತಿಲ್ಲ? ಅದು ಪ್ಯಾಕೆಟ್ ತಂದು ಹಾಕ್ತಲ್ಲ, ಎಣ್ಣೆ ಖಾರ ತಿಂದಂಗೆ ಆಗತ್ತದ, ಶೇಂಗಾ ಕಾಳು ಎಣ್ಣೆ ಖಾರ.
ಮತ್ತು ಕಲರ್ ಡಿಫ್ರೆಂಟ್ ಬಂದೈತಿ.
ಹಾಂ, ಡಿಫ್ರೆಂಟ್ ಕಲರ್ ಬಂದೈತೆ ನೋಡ್ರಿ, ಕಲರ್ ಮತ್ತು ಸಖತ್ ಬಂದೈತಿ.
ಇನ್ನೊಂದು ಸ್ವಲ್ಪ ಶೇಂಗಾ ಕಾಳು ಹಾಕ್ಬೇಕು, ನಂಗೆ ಶೇಂಗಾ ಕಾಳು ಭಾಳ ಇಷ್ಟ.
ಅಯ್ಯ, ನಾನು ಆಸೆ ತಿನ್ಸಿ ನಿಮ್ಮಗ್ಗ.
ಹೌದಾ?
ಇವನ್ ಕಾಳು ಭಾಳ ಇಷ್ಟ ಅಲ್ಲ, ಅದಕ್ಕೆ ಜಾಸ್ತಿ ಹಾಕಿರ್ತೀನಿ ನಾ ಪುಳಿಯೋಗರೆ ಹಂಗಂದು. ಸ್ನೇಹಿತರೆ, ಈಗ ನೋಡ್ರಿ, ಯಜಮಾನ್ರು ನಾಷ್ಟ ತೊಗೊಂಡು ಹೋದ್ರಿ. ಈಗ ನಾನು ಮಧ್ಯಾಹ್ನಕ್ಕೆ ಅಡುಗೆ ರೆಡಿ ಮಾಡಾಕತ್ತೀನಿ ರೀ. ಈ ಕಡೆ ಜಿಗಟಿಟ್ಟೀನಿ, ರೊಟ್ಟಿ ಮಾಡ್ಬೇಕ್ರಿ. ರೊಟ್ಟಿ ಹಿಟ್ಟೆಲ್ಲ ಸಾನಿಸಿಟ್ಟಿನಿ, ಈಗ ರೊಟ್ಟಿ ಮಾಡ್ತೀನಿ. ಪಲ್ಯಕ್ಕೆ ಬದ್ನಿಕಾಯಿ ತಂದಾರೆ, ಎಳೆ ಬದ್ನಿಕಾಯಿ ತಂದಾರೆ. ಎಣ್ಗಾಯಿ ಹೆಚ್ಚಿಟ್ಟಿನಿ. ಈಗ ಎಣ್ಗಾಯಿ ಮಾಡಿಟ್ಟು ರೊಟ್ಟಿಗೆ ಚಾಲು ಮಾಡ್ತೀನಿ ರೀ. ಅಂದ್ರೆ ಬಂದ್ಗುಟ್ಲೆ ಊಟ ಮಾಡೋಕೆ ಇದಾಗತ್ತೆ. ಏನಪ್ಪ ಅಂದ್ರೆ ಸ್ವಲ್ಪ ಚಹಾ ತಂದಾರೆ, ಅದು ಉಳ್ದೈತಿ ಇನ್ನು, ಅದನ್ನ ಬಿಸಿ ಮಾಡ್ಕೊಂಡು ಕುಡಿಬೇಕಂತ ಇಟ್ಟೀನಿ. ಆಮೇಲೆ ಈಗ ನೋಡ್ರಿ, ಬೇಗ ಬೇಗ ರೊಟ್ಟಿ ಮಾಡಿ ಮಧ್ಯಾಹ್ನಕ್ಕೆ ಮನ್ವಿತ್ ಬರೋ ಅಷ್ಟೊತ್ತಿಗೆ ಮುಗಿಸ್ಬೇಕು. ಅಂದ್ರೆ ಅವ್ರ ಜೊತೆ ಸ್ವಲ್ಪ ಸ್ಕೂಲಿನ ವಿಷಯ ಕೇಳೋದು ಮಾತಾಡೋದು ಆಗುತ್ತೆ. ಇಲ್ಲಾಂದ್ರೆ ಅಡುಗೆ ಮನೆಗೆ ಇದ್ದ ಜಗಳ ಅವ್ನ್ಗೆ ಬಂದ್ಗುಟ್ಲೆ ಬರೀ ನೀನು ಕೆಲಸ ಮಾಡ್ತಿರ್ತೀಯ, ನಾನು ಹೇಳೋದು ಕೇಳೋದಿಲ್ಲ ಅಂತ ಅಂತಿರ್ತಾನ. ಹಾಗಾಗಿ ಟೈಮ್ ಎಷ್ಟಾಗೈತಿ ನೋಡ್ರಿ, ಕರೆಕ್ಟ್ 12 ಗಂಟೆ ಆಗೈತೆ ರೀ. ನಾ ಕರೆಕ್ಟ್ ಒಂದು ತಾಸಿಗೆ ರೊಟ್ಟಿ ಮುಗಿಸ್ತೀನಿ, 1 ಗಂಟೆಗೆ ರೊಟ್ಟಿ ಮುಗಿತಾವ್ರಿ. ಅವ್ನು ಬರೋದು 1:30, 1:40ಕ್ಕೆ ಬರ್ತಾನೆ. ಅಷ್ಟ್ರಾಗೆಲ್ಲ ಮುಗಿಸ್ಬೇಕು. ನಮ್ಮ ತನು ಆಟ ಆಡಕತ್ತೇನೆ ರೀ. ತನುಗೆ ಇವತ್ತು ಅವ್ರ ಪಾಪ ಒಂದು ಹೊಸ ಡ್ರೆಸ್ ಆರ್ಡ್ರ್ ಮಾಡಿದ್ರು. ತನು ಮನಗೂ ಸೇಮ್ ಆರ್ಡ್ರ್ ಮಾಡ್ಯಾರ.
ಬನ್ನಿ.
ಬಂದೈತ್ರಿ. ಈಗ ಬಂದ್ಬಿಟ್ಲೆ ಹಾಕೋಣ. ಒಳಗೆ ಜಾಕ ಮಾಡಿಸಿ ಈಗ ಇದು ಉಡ್ಸಿನ್ರಿ. ಈಗ ಮೇಲೆ ಇದನ್ನ ಹಾಕೋಣ, ಅದ್ರ ಮೇಲೆ ಹಾಕೋಣ ಹೊಸ ಅಂಗಿನ. ಹೆಂಗೈತೆ ನೋಡ್ರಿ ನಮ್ತನ, ಕ್ಯೂಟ್ ಕಾಣ್ತೈತ್ರಿ, ಭಾಳ ಚಂದ ಐತ್ರಿ ಕಲರ್. ಸೈಕಲ್ ಹೌದು. ಖುಷಿನ ಖುಷಿನೇ ಅವ್ರಿಗೆ. ಮೂರು ಗಾಡಿನ ಹೊರಗೆ ಇಟ್ಕೊಂಡಾರೆ. ಮನ್ವಿತಿನ ಸೈಕಲ್ಲು, ತನೂನು ಎರಡು ಗಾಡಿ. ಆಡೋದ ಆಡೋದ ಏನೇ ಅವೆರಡು ಮೊನ್ನೆ ಇದೊಂದ ನಿಂದನು. ಹಾಂ ಹೌದು ಬಿಡು. ಸರಿ, ಇಲ್ಲೇ ಆಡ್ತಿರೋ, ಬಿಸಿಲು ಭಾಳ ಅದು ಉಟ್ಲೆ ಒಳಗೆ ಬಾ. ಸ್ನೇಹಿತರೆ, ಇಲ್ಲಿ ನೋಡ್ರಿ, ಯಜಮಾನ್ರು ನಾಷ್ಟ ತೊಗೊಂಡು ಹೋದ್ರಿ. ಈಗ ನಾನು ಮಧ್ಯಾಹ್ನ ಅಡುಗೆ ರೆಡಿ ಮಾಡಾಕತ್ತೀನಿ ರೀ. ಈ ಕಡೆ ಜಿಗಟಿಟ್ಟೀನಿ, ರೊಟ್ಟಿ ಮಾಡ್ಬೇಕ್ರಿ. ರೊಟ್ಟಿ ಹಿಟ್ಟೆಲ್ಲ ಸಾನಿಸಿಟ್ಟಿನಿ, ಈಗ ರೊಟ್ಟಿ ಮಾಡ್ತೀನಿ. ಪಲ್ಯಕ್ಕೆ ಬದ್ನಿಕಾಯಿ ತಂದಾರೆ, ಎಳೆ ಬದ್ನಿಕಾಯಿ ತಂದಾರೆ. ಎಣ್ಗಾಯಿ ಹೆಚ್ಚಿಟ್ಟಿನಿ. ಈಗ ಎಣ್ಗಾಯಿ ಮಾಡಿಟ್ಟು ರೊಟ್ಟಿಗೆ ಚಾಲು ಮಾಡ್ತೀನಿ ರೀ. ಅಂದ್ರೆ ಬಂದ್ಗುಟ್ಲೆ ಊಟ ಮಾಡೋಕೆ ಇದಾಗತ್ತೆ. ಏನಪ್ಪ ಅಂದ್ರೆ ಸ್ವಲ್ಪ ಚಹಾ ತಂದಾರೆ, ಅದು ಉಳ್ದೈತಿ ಇನ್ನು, ಅದನ್ನ ಬಿಸಿ ಮಾಡ್ಕೊಂಡು ಕುಡಿಬೇಕಂತ ಇಟ್ಟೀನಿ. ಆಮೇಲೆ ಈಗ ನೋಡ್ರಿ, ಬೇಗ ಬೇಗ ರೊಟ್ಟಿ ಮಾಡಿ ಮಧ್ಯಾಹ್ನಕ್ಕೆ ಮನ್ವಿತ್ ಬರೋ ಅಷ್ಟೊತ್ತಿಗೆ ಮುಗಿಸ್ಬೇಕು. ಅಂದ್ರೆ ಅವ್ರ ಜೊತೆ ಸ್ವಲ್ಪ ಸ್ಕೂಲಿನ ವಿಷಯ ಕೇಳೋದು ಮಾತಾಡೋದು ಆಗುತ್ತೆ. ಇಲ್ಲಾಂದ್ರೆ ಅಡುಗೆ ಮನೆಗೆ ಇದ್ದ ಜಗಳ ಅವ್ನಿಗೆ ಬಂದ್ಬಿಟ್ಲೆ, ಬರೀ ನೀನು ಕೆಲಸ ಮಾಡ್ತಿರ್ತೀಯ, ನಾನು ಹೇಳೋದು ಕೇಳೋದಿಲ್ಲ ಅಂತ ಅಂತಿರ್ತಾನ. ಹಾಗಾಗಿ ಟೈಮ್ ಎಷ್ಟಾಗೈತಿ ನೋಡ್ರಿ, ಕರೆಕ್ಟ್ 12 ಗಂಟೆ ಆಗೈತೆ ರೀ. ನಾ ಕರೆಕ್ಟ್ ಒಂದು ತಾಸಿಗೆ ರೊಟ್ಟಿ ಮುಗಿಸ್ತೀನಿ. 1 ಗಂಟೆಗೆ ರೊಟ್ಟಿ ಮುಗಿತಾವ್ರಿ. ಅವ್ನು ಬರೋದು 1:30, 1:40ಕ್ಕೆ ಬರ್ತಾನೆ. ಅಷ್ಟಾಗೆಲ್ಲ ಮುಗಿಸ್ಬೇಕು. ನಮ್ಮ ತನು ಆಟ ಆಡಕತ್ತೇನೆ ರೀ. ತನುಗೆ ಇವತ್ತು ಅವ್ರ ಪಾಪ ಒಂದು ಹೊಸ ಡ್ರೆಸ್ ಆರ್ಡ್ರ್ ಮಾಡಿದ್ರು. ತನು ಮನಗೂ ಸೇಮ್ ಆರ್ಡ್ರ್ ಮಾಡ್ಯಾರ. ಬಂದೈತ್ರಿ. ಈಗ ಬಂದ್ಬಿಟ್ಲೆ ಹಾಕೋಣ. ಒಳಗೆ ಜಾಕ ಮಾಡಿಸಿ ಈಗ ಇದು ಉಡ್ಸಿನ್ರಿ. ಈಗ ಮೇಲೆ ಇದನ್ನ ಹಾಕೋಣ, ಅದ್ರ ಮೇಲೆ ಹಾಕೋಣ ಹೊಸ ಅಂಗಿನ. ಹೆಂಗೈತೆ ನೋಡ್ರಿ ನಮ್ಮ ತನು, ಕ್ಯೂಟ್ ಕಾಣ್ತೈತ್ರಿ, ಭಾಳ ಚಂದ ಐತ್ರಿ ಕಲರ್. ಸೈಕಲ್ ಹೌದು. ಖುಷಿನ ಖುಷಿನೇ ಅವ್ರಿಗೆ. ಮೂರು ಗಾಡಿನ ಹೊರಗೆ ಇಟ್ಕೊಂಡಾರೆ. ಮನ್ವಿತಿನ ಸೈಕಲ್ಲು, ತನೂನು ಎರಡು ಗಾಡಿ. ಆಡೋದ ಆಡೋದ ಏನೇ ಅವೆರಡು ಮೊನ್ನೆ ಇದೊಂದ ನಿಂದನು. ಹಾಂ ಹೌದು ಬಿಡು. ಸರಿ, ಇಲ್ಲೇ ಆಡ್ತಿರೋ, ಬಿಸಿಲು ಭಾಳ ಅದು ಉಟ್ಲೆ ಒಳಗೆ ಬಾ. ಈಗ ನೋಡ್ರಿ ಸ್ನೇಹಿತರೆ, ಎಣ್ಗಾಯಿ ಮಾಡತ್ತೀನಿ. ಜೀರಿಗೆ ಸಾಸಿವೆ ಹಾಕಿನಿ ಎಣ್ಣೆಗೆ. ಈಗ ಉಳ್ಳಾಗಡ್ಡೆ ಹಾಕೀನಿ. ಉಳ್ಳಾಗಡ್ಡೆ ಏನು ಸ್ವಲ್ಪ ಹಾಕ್ಬೇಕಿತ್ತು ಅಂತ, ಭಾಳ ಕಡಿಮೆ ಅದು. ಅವು ಫ್ರೈ ಆಗಲಿ. ಏನೇ ಕೂಸು. ಈಗ ನೋಡ್ರಿ, ಒಂದು ಟಮಾಟೆ ಹಣ್ಣು ಹಾಕೊಂಡೀನಿ. ಇದಕ್ಕೆ ಹುಣ್ಸೆ ಹುಳಿ ನೆನೆ ಇಟ್ಟೀನಿ ರೀ, ಹಂಗಂದು ಟಮಾಟೆ ಹಣ್ಣು ಒಂದು ಸಣ್ಣದು ಹಾಕೀನಿ. ಚಮಚ ತೊಗೊಂಡಿಲ್ಲ. ಈಗ ನೋಡ್ರಿ, ಮೆತ್ತಗಲ್ಲ ಟಮಾಟೆ ಹಣ್ಣು.
ಈಗ ಇದಕ್ಕೆ ಸ್ವಲ್ಪ ಖಾರ ಪುಡಿ ಹಾಕ್ಕೊಂತೀನಿ ರೀ, ಅಂದ್ರೆ ಕಲರ್ ಚಂದ ಬರ್ತೈತಿ. ಈಗ ಹಾಕ್ಕೊಂಡ್ರೆ ಖಾರ ಗ್ರೇವಿ ಜಾಸ್ತಿ ಮಾಡೋದ್ರಿಂದ ಸ್ವಲ್ಪ ಖಾರ ಪುಡಿ ಒತ್ತು ಹಾಕಿರ್ತೀನಿ ರೀ ಇದಕ್ಕೆ. ನಾನು ಉಪ್ಪು ಖಾರ ಜಾಸ್ತಿ ಹಾಕಿರ್ತೀನಿ, ಯಾಕಂದ್ರೆ ಬದ್ನೆಕಾಯಿ ಪೂರ್ತಿ ಪೀಸ್ ಎಲ್ಲ ಇಡೀ ಪಲ್ಯ ತಿನ್ನೋದಂದ್ರೆ ಯಜಮಾನ್ರಷ್ಟೇ, ನಾವು ಬರೀ ಗ್ರೇವಿ ತಿನ್ನೋದು. ಹಾಗಾಗಿ ಸ್ವಲ್ಪ ಅರಿಶಿನ, ಒಂಚೂರು ಗರಂ ಮಸಾಲೆ, ಈಗ ಒಂದು ಸ್ವಲ್ಪ ಓಪ. ಈಗ ನೋಡ್ರಿ ಇದಕ್ಕೆ ಹುಣ್ಸೆ ಹುಳಿ ಹಿಂಡ್ಕೊಂಡೆ ಸ್ವಲ್ಪ. ಹಂಗೆ ನೋಡಿದ್ರೆ ನಾ ಪ್ರತಿ ಸಲ ತುಂಬೆ ಮಾಡ್ತೀನಿ ರೀ. ಮಸಾಲೆ ಒಂದು ಬಟ್ಲಕ್ಕೆ ರೆಡಿ ಮಾಡಿ ಇದನ್ನೆಲ್ಲನ ಇಲ್ಲಿ ಹಾಕೋದು, ಬಟ್ಟಲ್ದಾಗ ರೆಡಿ ಮಾಡಿ ಇದಕ್ಕೆ ಒಂದೊಂದಕ್ಕೆ ತುಂಬಿ ಹಾಕ್ತಿರ್ತೀನಿ ರೀ. ಆದರೆ ಇವತ್ತು ಅವಸರ ಐತ್ರಿ, ಟೈಮ್ ಇಲ್ಲ ತುಂಬ್ಕೊಂಡು ಕೂತ್ ಮಾಡೋದು. ಹಾಗಾಗಿ ಡೈರೆಕ್ಟಾಗಿ ಮಾಡತ್ತೀನಿ ಅಷ್ಟು, ಮತ್ತೇನೇ ಇಲ್ಲ. ನಾಳೆ ಒಂದು 2-3 ಸಲ ತೋರ್ಸೀನಿ ರೀ ತುಂಬಿ ಮಾಡೋ ಬದ್ನಿಕಾಯಿ ಪಲ್ಯನ. ನಮ್ಮ ರೇಣುಕಾಗ ಬದ್ನಿಕಾಯಿ ಹೆಚ್ಚಾಕೊಟ್ಟಿನಿ ನೋಡ್ರಿ, ಉಲ್ಟಾ ಹೆಚ್ಚಿಟ್ಟಾಳ. ಹಿಂಗೆ ಹೆಚ್ಚ್ತೀವಿ ನಾವು ಇನ್ನು ಮುಂದೆ ಮಡಿಯೋಕೆ ಎಲ್ಲನೂ ಹಿಂಗೆ ಹೆಚ್ಚಾಳ. ನೀರಿಗೆ ಹಾಕ್ಬೇಕಿತ್ತವ ಇವನ್ನ, ನೀರಿಗೆ ಹಾಕಿಲ್ಲ ನೀ ಹೋಗಂದ ತಡ್ರಿ. ಈಗ ಸ್ವಲ್ಪ ಪುಡಿ ಹಾಕೋತೀನಿ ರೀ, ಶೇಂಗಾ ಪುಡಿ ಇದು. ಈ ಪುಡಿ ಹಾಕಿದ್ರನ ಎಣ್ಗಾಯಿ ಪಲ್ಯ ಮಸ್ತ್ ಬರೋದು. ನಮ್ಮ ಉತ್ತರ ಕರ್ನಾಟಕ ಸೈಡ್ ಭಾಳ ಫೇವ್ರೇಟ್ ರೀ ಇದು ಎಲ್ರಿಗೂ. ನಾ ಇಷ್ಟಪಡೋದು ಓನ್ಲಿ ಗ್ರೇವಿಗೋಸ್ಕರ ಈ ಪಲ್ಯನ. ಈಗ ಇದನ್ನು ಇಷ್ಟು ಬದ್ನಿಕಾಯಿ ಹಾಕಿ ನಮ್ಮ ತನು ಒಬ್ಬನ ಅಡ್ಡ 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 ಇರ್ತಾನೆ ರಂಗ, ಮಮ್ಮಿ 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 ಅಂತೇಳಿ. ಸಕ್ರೆ ಕೊಳ್ಳೆ ಹಾಂ ಕೊಡ್ತೀನಿ ತಡಿ. ಈಗ ನೋಡ್ರಿ ಎಷ್ಟು ಆತಿದು, ಕುದಿಬೇಕು ಈಗ. ಓಪ ಹಾಂ ಏನು ಅನ್ಕೋಬೇಡ್ರಿ, ನಮ್ಮ ತನ್ನೊಂದು ಅವಾಗ ಅವಾಗ ಬರ್ತಿರ್ತಾನ, ಅವನ ಜೊತೆ ಮಾತಾಡ್ಬೇಕಾಗತ್ತ, ಇಲ್ಲ ಜಗಳ ಮಾಡ್ತಾನೆ, ನೀನು ನನ್ನ ಜೊತೆ ಏನು ಮಾತಾಡೋದೇ ಇಲ್ಲ ಅಂತೇಳಿ. ವಾವ್ ನೋಡ್ರಿ ಏನು ಮಸ್ತ್ ಕಾಣತೈತಿ ಎಣ್ಗಾಯಿ ಪಲ್ಯ. ತಡ್ರಿ ಇದು ನೋಡ್ರಿ ಕುದಿಯಾಕತೈತಿ ಎಣ್ಗಾಯಿ ಪಲ್ಯ. ಕುದಿಬೇಕು ಸ್ವಲ್ಪ ಅದು, ಯಾಕಂದ್ರೆ ದಪ್ಪ ಇರ್ತೈತಲ್ರಿ ಈ ಕಡೆ ಸೈಡೆಲ್ಲ, ಅದೆಲ್ಲ ಮೆತ್ತಗಾಗಬೇಕು. ಪೂರ್ತಿ ಕುದಿಸ್ಬಾರ್ದು ಇದನ್ನ, ಒಂದು ಲೆಕ್ಕಕ್ಕೆ ಮಾಡ್ಕೋಬೇಕು. ಅಂದ್ರೆ ಪಲ್ಯ ಚಲೋ ಬರ್ತೈತಿ. ತುಂಬಿ ಮಾಡಿದ್ರೂ ಸೇಮ್ ರುಚಿ ಬರುತ್ತೆ ರೀ, ಆದ್ರೆ ಒಂಥರ ಜಾಸ್ತಿ ಇಷ್ಟಪಡೋದು ನಾನು ಅದನ್ನು. ಆದರೆ ಇವತ್ತು ನಂಗೆ ಟೈಮ್ ಇಲ್ಲ ಅಷ್ಟೆಲ್ಲ ಮಾಡ್ಕೊ ಕೊಡೋಕೆ ಅಂತೇಳಿ ಡೈರೆಕ್ಟಾಗಿ ಅದ್ರಾಗ ಹಾಕಿ ಮಾಡಿದೆ. ಇದನ್ನು ಮಸ್ತ್ ಇರ್ತೈತೆ ರೀ. ಇದಕ್ಕೆ ಇನ್ನೊಂದು ಹಾಕೋದು ಮರ್ತು ನೋಡ್ರಿ, ಏನು ಬೆಲ್ಲ ಹಾಕ್ಬೇಕು ರೀ. ಈಗ ನೋಡಿರಿ ಒಂದಿಷ್ಟು ಬೆಲ್ಲ ಹಾಕ್ತೀನಿ. ಬೀಳವಲ್ದು ನೋಡ್ರಿ ಅದು ಕುದಿಯಲ್ಲ, ಸಣ್ಣಗಿಟ್ಟು ಕುದಿಸ್ತೀನಿ ರೀ, ಇಲ್ಲಾಂದ್ರೆ ಎಲ್ಲ ನೀರಿನ ಅಂಶ ಬರ್ತೈತಿ. ಆ ಥರ ಇದು ಕುದಿಯೋಷ್ಟೊತ್ತಿಗೆ ನಾ ಇಲ್ಲಿ ಹಿಟ್ಟು ನಾದ್ಕೊತೀನಿ. ಜಿಗಟು ಹಾಕಿಟ್ಟಿನಾಗಲೇ.
ಏನು ಮಾಡ್ತಿದ್ದಿ? ನೀನು ಬರೀ ನಂಗೆ ನೋವು ಮಾಡ್ತಿದ್ದಿ. ನಾ ಲೇಲ ಅಂದಿಲ್ಲ ನಿನ್ಗೆ, ಅಪ್ಪಾಜಿ ಅಪ್ಪಾಜಿ ಅನ್ಬೇಕೇನ ಮತ್ತೆ ಲೇಲ ಅಲ್ಲ?
ಅವ್ನಿಗೆ ಲೇಲೆ ಅನ್ಬಾರ್ದಂತ್ರಿ, ಲೇತನು ಲೇತನು ಅಂತ ಸಿಟ್ಟು ಬರ್ತೈತ್ರಿ. ಸಿಕ್ಕಿದ್ ತೊಗೊಂಡು ಬಂದು ಕಟ್ ಮಾಡಕ್ಕೆ ಬರ್ತಾನ, ಚುಚ್ಚಾಕ್ ಬರ್ತಾನ.
ಹಾಂ,
ನಂಗೆ ಬರೀ ಲೇ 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 ಅಂತಿ ನೀನು.
ಮತ್ತೆ ನಿಂಗೆ ಲೇಲ ಅಲ್ಲ, ಅಪ್ಪಾಜಿ ಅಪ್ಪಾಜಿ ಅನ್ಬೇಕೇನ? ಹಾಂ ಹಾಂ, ಏನದ ಕರೆ?
ಹಾಂ ಹ್ಞೂ ಅಂದ್ನು. ತನು ತನು ಅಷ್ಟ ಅನ್ಬೇಕು.
ತನು ತನು ಅಷ್ಟ ಅನ್ಬೇಕಾ? ನಾ ತನ್ಮಯ್ ತನ್ಮಯ್ ಅಂತೀನಿ. ಹ್ಞೂ, ಚುಚ್ಚಿದಲ್ಲ ನೀನು ನಂಗೆ.
ಯಪ್ಪ ಬಿಡು ಚುಚ್ಚಿ.
ಹ್ಞೂ, ಹೊಸ ಯಾಕೊಂದು ನಾಟಕ ಮಾಡಕತ್ತೀನ
ಹ್ಞೂ ಮತ್ತು ಪಾಪ ಅವ್ರು ದೊಡ್ಡ ಯಜಮಾನ್ರು, ಅವ್ರಿಗೆ ಲೇ ಅಂತೀಯಲ್ಲ ಮತ್ತು ನೀನು ಸಣ್ಣ ಹುಡುಗಾಗಿ ಅಲ್ಲೇ ಕಂದ ಲೇ ಅನ್ನ ನಂಗೆ.
ನೀ? ಯಾಕೆ ಅಂದೆ? ನಿನಗೆ ಚುಸ್ತಾನ ನೋಡ. ಇಷ್ಟ ಅದನ್ರಿ ಬೆರಿಕು ಆ ಪೋರ್ಟ್ ಅಂಟೆ ಅದನ್ರಿ, ಆ ಪೋರ್ಟ್ ಅಂಟೆ ಮಂಗ್ಯ
ಅದು ಬಂದ್ ಕೂಡಲೇ ಹಾಕೊಂಡನಲ್ಲ ಡ್ರೆಸ್, ಅದನ್ನ ಈಗ ಒಂದು ಬೀಚ್ ಅದನ್ನ ಅಷ್ಟಾರ ಹಾಕೊಂಡು ಅದಕ್ಕೂ ತಯಾರಿಲ್ಲ.
ಕೋಟ್ ಮೇಲೆ ಹಾಕೊಂಡ ನೋಡ್ರಿ. ಅವತ್ತು ಓಪನಿಂಗ್ ದಿವಸನ ಲುಂಗಿ ಮೇಲೆ,
ಹಾಂ ಅದು ಆ ಡ್ರೆಸ್ ಮೇಲೆ ಲುಂಗಿ ಹಾಕಿದ್ದ ಮೇಲೆ.
ಲುಂಗಿ ಮೇಲೆ ಇದನ್ನ ಹಾಕೊಂಡಿದ್ದೆ, ಪಿಂಕ್ ಏನದು
ಶೇರ್ವಾನಿ.
ಜರ್ವಾನಿ ಹಾಕೊಂಡಿದ್ದೆ.
ಜರ್ವಾನಿ ಅಲ್ಲ, ಶೇರ್ವಾನಿ.
ಜರ್ವಾನಿ ಶೆರ್ವಾನಿ ನಮ್ಗೆ ಅನ್ನಕ್ಕೆ ಬರಂಗಿಲ್ಲ ಬಿಡು. ಏ ಮಾದವಿ ಅದ ಕತ್ತು
ನನ್ ಬರೀ ಊಟ ಮಾಡಮ್ ಬರೀಯಪ್ಪ, ಎದ್ದೇಳು.
ನಡಿ, ಟೈಮ್ ಆಯ್ತು ನಡಿ, 2 ಗಂಟೆ ಆಯ್ತು, ಊಟ ಮಾಡ ನಡಿ. ಬರೀ ನಾಟಕ ಮಾಡ್ತಿ.
ಓಪ ಓಪ.
ಫೋನ್ ತಲ ಫೋನ್ ತಲ
ಹಾಂ ಸೊಂದ್ರ ಸೋವ್ ನೋಡಲ್ಲಿ ಕೇಳಾಕ ಫೋನ್ ಕೂಡ ಅನ್ನೋದು.
ಫೋನ್ ತಲ ರಮಿಸ್ತಾನಂತ ರಮಿಸ್ತಾನಂತ ರಮಿಸ್ತಾನ.
ಎಸ್ ಸೋಗ್ ಮಾಡಿ ಮಾತಾಡ್ತಾನ.
ಏನು ಮತ್ತೆ ಎನಗಾಯಿ ಸ್ಪೆಷಲ್? ಹ್ಞೂ
ಭಾಳ ದಿನ ಆಯ್ತಲ್ಲ ಎಣ್ಗಾಯಿ ಪಲ್ಯ ಮಾಡಿ.
ಹ್ಞೂ
ಎಲ್ಲರೂ ಗೃಹ ಪ್ರವೇಶ ಆಗಿ 1-1.5 ತಿಂಗಳವರೆಗೂ ನಾನ್ ವೆಜ್ಜು ಇದು ಮೊಟ್ಟೆ ಏನು ಮಾಡಬಾರ್ದ್ರಿ ಅಂತ ಹೇಳಕತ್ತೀರಿ. ನಮ್ಗದು ಗೊತ್ತಿರ್ಲಿಲ್ಲ ರೀ, ನಾವು ಮಾಡಲಿಲ್ಲ.
ಎಲ್ಲಿ ನಡ್ಸಲ್ ಬಿಡ. ನಾನು 2-3 ಜನ ಎನ್ಕ್ವೈರಿ ಮಾಡಿದ್ದೆ, 2-3 ಜನ ಕಡೆ ಎನ್ಕ್ವೈರಿ ಮಾಡಿದೆ.
ಹಾಂ ಹ್ಞೂ
ಏ ಅದೆಲ್ಲ ಯಾರು ನಡೆಸ್ತಾರೆ ಮಾರ್ರೆ ಈಗ ಅಂತಂದ್ರು.
ಹೌದಾ?
ನಡೆಸ್ತಾರ ನಡೆಸ್ತಾರ ಅಂತಂದ್ರು.
ಹ್ಞೂ
ಅವಾಗ ಅವ್ರು ಇದ್ರ ಮೇಲೆ ಹೋಗತ್ತದು, ಮೆಂಟಾಲಿಟಿ ಮೇಲೆ ನನಗೆ ಅನಿಸಿ ಮಟ್ಟಿಗೆ.
ನಮ್ಗೆ ಗೊತ್ತೈತಿ, ನಾನು ನಡೆಸ್ತೀನಿ ಬಿಡಪ್ಪ, ಮಾಡಿಸ್ಕೊಡ್ತಿದ್ದೆ ನಾನು.
ಹಾಂ, ಮತ್ತು ಅವ್ರು ನಮ್ಗೆ ಅವ್ರ ಅಜ್ಜರೇ ಹೇಳಲಿಲ್ಲ ಅದ್ರ ಬಗ್ಗೆ, ನಾವು ಕೇಳಲಿಲ್ಲ.
ಹ್ಞೂ ಅವ್ರು ಹೇಳಿಲ್ಲ. ನಾ ತಿನ್ನೋದು ಅದೊಂದು ಮೊಟ್ಟೆ
ನಾನ್ ವೆಜ್ ಅನ್ನೋಕೇನು ಮೊಟ್ಟೆ ಅಷ್ಟು ತಿಂತೀವಿ. ಆ್ಯಕ್ಚುಲಿ ನಾನ್ ವೆಜ್ ಇದು ಮೊಟ್ಟೆ ಸಸ್ಯಾಹಾರಿ ಅಂತಾರೆ ಕೆಲವು ಕಡೆ.
ತಗೋರಿ, ಅವ್ನ ಕೈ ಕೊಡು.
ಏನೇ ರೋಡ್ ತಿಂದೀವಿ, ಏನಾಗತ್ತೆ ಆಗಲಿ ಬಿಡು, ಏನು ಮಾಡ್ಬೇಕು ಮತ್ತೆ.
ಹ್ಞೂ ಈಗ ಊಟ ಮಾಡಕತ್ತೀವಿ ರೀ ರೊಟ್ಟಿ ಪಲ್ಯನ.
ಮತ್ತೆ ಹೆಂಗೈತಿ? ತಿಂದಿಲ್ಲ ಏನಂತಮ್ಮ? ಯಾಕೆ
ಹ್ಞೂ
ಮನಗಂಡಾಗೈತಿ? ಗಿಚ್ಚಿ ಗಿಲಿ ಗಿಲಿ.
ಮನೆಯಿಂದ
ಹ್ಞೂ
ಮತ್ತೆ
ಆಯ್ತು, ಬೈಕ್ ಬೈಕ್ ಕಡ್ತಾ ಹಾಕೋಣ ಹಂಗಂದ್ರೆ.
ಇಲ್ಲಿ ನೋಡ್ರಿ ಸ್ನೇಹಿತರು, ಊಟ ಎಲ್ಲ ಆತಲ್ಲ ಆಗೈತ್ರಿ. ಈಗ ನೋಡ್ರಿ ಮನ್ವಿತಂದು ಸೈಕಲ್ ಪೆಡಲ್ ಹೋಗೈತ್ರಿ ಒಂದು, ಅದು ಮಾಡ್ಸ್ಕೊಂಬರೋಣ ಅಂತ ಅವ್ರ ಪಪ್ಪ ನಿಂತಾನೆ. ಇವನು ಅವ್ನಕ್ಕೂ ಮೊದಲು ತಂದು ಗಾಡಿ ತೊಗೊಂಡೋಗ್ಯಾನ, ನಂದು ಮಾಡ್ಸು ಪಾಪ. ಏನು ನಿಂದು ಬ್ಯಾಡ ಬಾ, ಮೆಹಂದಿ ಇಲ್ಲಿ ಒಳಗಿಡ್ಬಾ. ಏಕಂದ ನಿಂದು ಬ್ಯಾಡ ಬಾ ತನು.
ಅಯ್ಯೋ ಅಯ್ಯೋ, ಶಡವು ಅಂತ ಶಡವು.
ಏನಂತ ಬಿಡು.
ಹಾಂ, ಒಯ್ಯನ್ ಬಿಡ್ರಿ, ಹೇಳ್ಕೊಂಡು ಹೋಗಿದ್ದು. ತಗೋ
7 ಗಂಟೆ
ತಗೋ, ಎರಡು ಗಾಡಿ, ಎರಡು ಮಕ್ಕಳು, ನಾವಿಬ್ರು 6 ಮಂದಿ ಹೋಗ್ಬೇಕನ್ನ ಈಗಾದ್ರ.
ಏ ಇಲ್ಲೇ ಮಾಡ್ಕೊಂಡ್ ಬರ್ತೀನಂತ, ಇಲ್ಲೇ ಇರ್ತಿ ಮಾಡ್ಕೊಂಡ್ ಬರ್ತೀನಿ ನಡಿ, ಒಳ್ಳೆ ನಡಿ, ನಡಿ. ಹೋಗು.
ಹಾಂ, ಮಾಡ್ಸ್ಕೊಂಬರ್ತೀವಿ ಬರ್ರಿ, ಒಳಗೆ ಬರ್ರಿ.
ಮತ್ತೆ ನೀವು ಬರ್ಬೇಕು ಅದಕ್ಕೆ
ನೋಡ್ರಿ, ಮಾಡ್ಸ್ಕೊಂಬಂದ್ರೆ ಎರಡು ಬಂದ್ವಾ?
ಎರಡು ಬಂದ್ರೆ ಎಲ್ಲ ಡ್ಯಾಡಿ ಒಳ್ಳೆ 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 ಒಳ್ಳೆ.
ಹ್ಞೂ, ಅಲ್ಲ ಬೇ ಮಾಡಿಕೊಟ್ರಲ್ಲ, ಬೇ ಮಾಡಿಕೊಟ್ರು.
ಹಾಂ ಮಾಡಿ ಮತ್ತೆ ನಿಂತು ಅವಸರ ಮಾಡಿ ಮಾಡಿಸ್ಕೊಂಡ್ ಬಂದಿದ್ದೆ, ಆಮೇಲೆ ಮಾಡ್ತೀನಿ ಅಂತ.
ಹಾಂ,
ಬಾ ಅಂಗಡಿ ತೆಗಿಬೇಕು, ನಾವು ಸ್ವಲ್ಪ ಕೆಲಸ ಐತಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೊಂಡು ನಿಂದಿರ್ಸ್ಕೊಂಡು ಮಾಡ್ಸ್ಕೊಂಡ್ ಬಂದೆ ನೋಡಿ ಕೆಲಸ.
ಹ್ಞೂ ಹ್ಞೂ ಬರ್ರಿ.
ರೆಡಿ ಆಯ್ತು.
ನಿಲ್ಲ ಇಳಿತೀರೇನು ಅದ್ರಾಗ ಇರ್ತೀರ?
ಹೆಂಗೆ ಹಿಡ್ಕೊಂಡ್ ಬಂದೆ ಅಂತ ಹೇಳ್ಬೇಕಲ್ಲ.
ಅಲ್ಲಿ ನೋಡಲ್ಲಿ ನಂಗೆ ಗೊತ್ತಾಯ್ತು ಬಿಡು, ಹಿಂದೆ ಕಟ್ಕೊಂಡ್ರು ಮುಂದಿಟ್ರಿ. ಆ ಸೈಕಲ್ ಅಂಗಡಿಯವ್ರು ಎಲ್ಲ ಮಾಡಿ ಕಳಿಸ್ತಾರೆ, ಗೊತ್ತೈತಿ.
ಸೈಕಲ್ ಅಂಗಡಿ ಏನು ಮಾಡಿಲ್ಲ, ಅವ್ರ ಕೆಲಸ ಇದು ನಾವು ಮಾಡ್ಕೊಂಡ್ ಬಂದ್ವಿ.
ಹೌದಾ? ತಲೆ ಐತಿ ಬಿಡು ನಿಂಗಿಲ್ಲ ಅಂತ ಅಲ್ಲಿ ತೊಂಬರ್ರಿ. ಅವ್ನು ನೋಡ್ರಿ ಖುಷಿ. ಏ ಪ್ಯಾಂಟ್ ಹಾಕೊಂಬ. ಸ್ನೇಹಿತರೆ, ಈಗ ನೋಡ್ರಿ ನಮ್ಮದು ರಾತ್ರಿ ಅಡುಗೆ ನಡೆದೈತಿ. ಈ ಕಡೆ ಇದು ಕುಕ್ಕರ್ ಮತ್ತು ಏನೋ ಆಗಕತ್ತೈತಿ, ಅದಕ್ಕೆ ಆಗಲಿಲ್ಲ ಸಿಟಿ, ಹಂಗಾಗಿ ಇಮ್ರಾನ ಮಾಡೀನಿ. ಆದ್ರೆ ಸಣ್ಣಕ್ಕಿ ನುಚ್ಚಕ್ಕಿ ಅಂತೀವಿ ರೀ ನಾವು, ಅದ್ರ ಅನ್ನಿದು. ಈ ಕಡೆ ಸಾರಿಗೆ ಟೊಮೆಟೊ ಹಣ್ಣು ಇವನ್ನೆಲ್ಲ ಹುರಿದಿಟ್ಟಿವಿ. ಓ ಓ ಓ ಬರ್ತೀನಿ ಕಣ್ಣು ಮುಚ್ಕೊಂಡು ಹೋಗ್ಬೇಕಂತ ಅವ್ರು ಏನೋ ತೋರಿಸ್ತಾರಂತ. ಓ ಸಾರಿಗೆ ರೆಡಿ ಮಾಡತ್ತಾಳ ರೇಣುಕಾ. ಹಾಂ ನಡಿ, ಹಾಂ ಕಣ್ಣು ಮುಚ್ಕೊಂಡ್ ಬಂದು ನಡಿ, ಕಣ್ಣು ಮುಚ್ಚಿ ನಡಿ ನೀ ನಾನು ಬಿಡು. ಏನಪ್ಪಾಜಿ ಏನೋ ತೋರ್ಸಾಕತ್ತೇನ್ರಿ? ಏನು ಏನು ಮಾಡಾಕತ್ತಿಲ್ಲ ಕಂದ?
ದೊಡ್ಡಿ
ಡಾಗಿ ಎಲ್ಲಿ ತೋರ್ಸು. ಹಾಯ್,
ಈ ಸ್ವಲ್ಪ ಹಗ್ಗ ಮಾಡಕ್ ಲೇಟ್ ಆಗ್ಬಿಟ್ಟದ. ಹಿಂಗ ಯಾರು
ಸೂಪರ್ ಮಾಡಿಯಲ್ಲ, ಮೊನ್ನೆ ಕಲ್ಸಿದ್ರಲ್ಲ ಒಳ್ಳೆ, ಇವತ್ತು ನೀವು ಒಬ್ಬನ ಮಾಡ್ದೇನಾ? ಹ್ಞೂ ಜಾಣ ನೀನು.
ಅಲ್ಲೊಂದು ಒಮ್ಮೆ ನೋಡ್ಕೊಂಡು ಮಾಡ್ಬಿಡ್ತೀನಿ.
ಹೌದಾ? ಹ್ಞೂ ಸರಿ, ಮಸ್ತ್ ಐತಿ ನೋಡ್ರಿ. ನಮ್ಮ ಮನು ಮೊನ್ನೆ ಅವ್ರ ಕ್ಲಾಸ್ನಾಗ ಕಲ್ಸಿದ್ರಂತ ಕ್ರಿಯೇಟಿವಿಟಿ, ಇವತ್ತು ತಾ ಒಬ್ಬನೇ ಕುತ್ಕೊಂಡು ಮಾಡ್ಯಾನ.
ಮಮ್ಮಿ ಈ ಥರ ಮಾಡಿಲ್ಲ.
ಹಾಂ, ಇದು ಅವ್ರ ಮ್ಯಾಮ್ ಮಾಡಿಸಿದ್ರಿ ಮೊನ್ನೆ, ಇಲ್ಲೈತೆ ನೋಡ್ರಿ, ಪ್ಲೇನ್ ಹಾಳೆ ಮಾಡ್ಸ್ಯಾರ, ಇವನು ಇದ್ರಾಗ ಮಾಡ್ಯಾನ. ಹೌದು ಕಂದ, ಚಂದಾಗೈತಿ.
ಯಾರು ಯಾರು ಸೆನ್ಸ್ ಟು ಸೇಮ್ ಆಗ್ಯಾರ.
ಹಾಂ, ಎರಡು ಸೇಮ್ ಟು ಸೇಮ್ ಆಗ್ಯಾವ.
ಇದು ಕಾರ್ನರ್ ಮಾಡಿ ನಾನ ಮ್ಯಾಲ ಕಾರ್ನರ್ ಕೊಟ್ಟಿದ್ ಮಾಡಿ.
ಹ್ಞೂ ಹ್ಞೂ
ಇದು ಕಟ್ಟಿ ಯಾರು ಮೂಗು, ಇದು ನಾಲ್ಗೆ, ಹಿಂಗ್ ಬಾಯಿ ಮುಚ್ಚಾಗ್ಬಿಟ್ಟತ.
ಹ್ಞೂ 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 ನಾಲ್ಗೆ ಓಕೆ. ಹಾಂ, ಬಾಯಿ ಮುಚ್ಚಕ್ಕೆ ಬರ್ತೈತಿ.
ಇದು ಹಂಗ
ಹ್ಞೂ
ನಾವು ಒಂದು ಬುಕ್ ಒಳಗಿಟ್ಕೊ.
ಹ್ಞೂ ಹ್ಞೂ ಸರಿ ಇಟ್ಕೋ. ಇವರು ಟ್ರೈಫೋಡ್ ನೋಡ್ರಿ ಎಲ್ಲೆಲ್ಲಿ ಹೋಗ್ದಾರ ಏನ್ತನ. ಸ್ನೇಹಿತರೆ ಇಲ್ಲಿ ನೋಡ್ರಿ, ನಾ ಏನು ಮಾಡಾಕತ್ತೇನ, ನಮ್ಮ ಮನು ಹಾಂ ಸ್ಲೋ ಸ್ಲೋ ಮಾತಾಡ. ನಮ್ಮ ಮನ್ವಿ ತದನಲ್ರಿ. ಇಲ್ಲಿ ನೋಡ್ರಿ, ನಾವು ಹೋಳಿಗೆ ಮಾಡಕ್ಕೆ ತುಳಿ ಹುಣ್ಗ ಮಾಡಿಟ್ಟ ಅವ್ನು ತೊಗೊಂಡು ಉಂಡೆ ಕಟ್ಟಿ ಕಟ್ಟಿಟ್ಟ ನೋಡ್ರಿ, ಎಷ್ಟು ಚಂದ ಇಟ್ಟಾನ
ಮಮ್ಮಿ ಒಂದ್ ಟೇಸ್ಟ್ ಮಾಡಿ ಹೇಳು.
ಅವ್ನು ನೋಡ್ರಿ.
ಯಮ್ಮಿ ಮಸ್ತ್ ಐತಿ. ಬರೀಲಿ ಮಾಡು, ಸ್ಲೋ ಮಾತಾಡ್ತೀವಿ. ಹ್ಞೂ, ಸ್ಲೋ ಸ್ಲೋ.
ಇದಕ್ಕಿಂತ ಭಾಳ ಬಾ ಐತಿ.
ಹ್ಞೂ, ಹಾಂ, ಹೌದು. ಸ್ನೇಹಿತರೆ, ಏನಪ್ಪ ಅಂದರೆ ರೇಣುಕಂದು ವಿಷಯವಾಗಿ ಕೆಲವು ಜನ ಇದನ್ನ ಕೇಳಾಕತ್ತ ಪ್ರಶ್ನೆ ರೀ, ರೇಣುಕಾ ಹೋಗಲ್ವಾ ಊರಿಗೆ ಅಂತೇಳಿ. ಆಮೇಲೆ ಅಂದ್ರೆ ನಮ್ಮದು ಮನೆ ಓಪ್ನಿಂಗ್ ಆಗಿ ಹತ್ತತ್ರ ಈ ಡಿಸೆಂಬರ್, ಹಾಂ, ನಿಯರ್ ಹತ್ತತ್ರ ಇನ್ನೊಂದು 3-4 ದಿನ ಆದ್ರೆ ಎಷ್ಟು ಒಂದು ತಿಂಗ್ಳು ಆಗುತ್ತಲ್ಲ ರೀ. ಈಗ ಜಾನ್ವರಿ 15ಕ್ಕೆ ಬಂದ್ರೆ, 15 ಬಂದ್ರೆ ಮತ್ತು ಭಾಳ ದಿನನೇ ಆಯಿತು ಎಲ್ಲ ಆ ಥರ ಕೇಳಾಕತ್ತಾರ. ಆಮೇಲೆ ಏನು ಗೊತ್ತು ರೀ, ರೇಣುಕಾ ಇಷ್ಟು ದಿನ ಇರೋಕೆ ಕಾರಣ ಅಲ್ಲಿ ಪಾಪ ಹುಡುಗಿ ಎಲ್ಲೂ ಹೋಗಲ್ಲ ರೀ. ಒಂದನೇದಾಗಿ ಮನೆಯಲ್ಲೇ ಅವ್ರ ಊರಾಗ ಏನು ಇರ್ತಾಳೆ ಅಷ್ಟೇ ಖರೆ. ಹಂಗಾಗಿ ಇಲ್ಲಿ ನನ್ನ ಕಡೆ ಬಂದಿದ್ದು ಫಸ್ಟ್ನೇ ಸಲ ಆಕಿ. ಇನ್ನು ಅಲ್ಲಿ ಬೇರೆ ಬೇರೆ ಊರಿಗೆಲ್ಲ ಹೋಗಿರ್ತಾಳೆ ರೀ, ಅಕ್ಕಪಕ್ಕ ಇದ್ದ ಊರಿಗೆ, ಸಂಬಂಧಿಕ್ರ ಊರಿಗೆಲ್ಲ. ಆದರೆ ಇಲ್ಲಿ ನನ್ನ ಕಡೆ ಇಷ್ಟು ದೂರ ಬಂದಿದ್ದು ಇದೇ ಫಸ್ಟ್. ಹಾಗಾಗಿ ನಾವು ಇರಲಿ ಇರು, ಮತ್ತೆ ಯಾಕೆ ಪದೇ ಪದೇ ಹೋಗಿ ಹೋಗ್ತೀರಿ, ಇರು ಸ್ವಲ್ಪ ದಿನ ಬರೋದು ಬಂದಿದ್ದಿ, ಮತ್ತೆ ಯಾವಾಗ ಬರೋದಿಲ್ಲ ನೀನು. ಅವ್ರ ಮನ್ಯಾಗ ಕೆಲಸ ಜಾಸ್ತಿ ರೀ, ದನ ಕರ ಅವೆಲ್ಲ ಇರ್ತಾವಲ್ಲ, ಹಾಗಾಗಿ ನಾವು ಇಟ್ಕೊಂಡ್ವಿ ಆಕಿನ ಇಷ್ಟು ದಿವಸ ಆದರೂ. ಆಕಿಗೆ ಒಂಥರ ಅಂದ್ರೆ ಹಳ್ಳಿಯಾಗೆಲ್ಲ ಜೀವನ ಬೇರೆ ಅಲ್ರಿ, ಸ್ವಲ್ಪ ಕೆಲಸ ಎಲ್ಲ ಮಾಡಿ ಆ ಬಾಜು ಬಾಜು ಅವ್ರ ಮನೆಯವ್ರ ಜೊತೆ ಮಾತಾಡೋದು, ಆಕೆಗೆ ಅಲ್ಲಿ ಟೈಮ್ ಪಾಸ್ ಹೋಗೋದು ಬೇರೆ, ಇಲ್ಲೇ ಬೇರೆ ರೀ. ಆಕಿಗೆ ಇಲ್ಲಿ ಎಷ್ಟೇ ಇದ್ದರೂ ಬೇಜಾರಾಗತ್ತೆ ಬಿಡು, ಯಾಕೆ ಒಳಗೆ ಒಳಗೆ ಇರ್ತೀವಿ, ಬೇಜಾರಾಗುತ್ತೆ ಬೇಜಾರಾಗುತ್ತೆ ಅಂತಿರ್ತಾಳೆ. ಆದರೂ ಏನಂದರೆ ಈಗ ಸುವರ್ಣ ಸೂಪರ್ ಸ್ಟಾರಿಂದ ಒಂದು ವಿಷಯ ಬಂತಲ್ಲ, ಹಾಗಾಗಿ ಆ ಹುಡ್ಗಿ ಏನೋ ಇರೋ ಮನ್ಸು ಏನೋ ಸುಮ್ಮನೆ ಇದ್ಲು ರೀ. ಅಷ್ಟು ಮೊದಲೆಲ್ಲ ಭಾಳ ಹೊಕ್ಕಿ ನನಕಿ, ಈಗ ಇರು ಅಂತ ಹೇಳಿ ಅಂತ ಸ್ವಲ್ಪ ಅದಾಳ್ರಿ, ಈಗ ಇರ್ತಾಳೆ. ಇನ್ನೊಂದು ಹೆಚ್ಚು ಕಡಿಮೆ ಇನ್ನೊಂದು ವಾರವರೆಗೂ ಇರ್ತೀನಿ ಅಂತ ಹೇಳ್ಯಾಳ್ರಿ, ಇರ್ತಾಳೆ. ಆಮೇಲೆ ಊರಿಗೆ ಹೋಗ್ತಾಳೆ. ಮತ್ತು ಏನಂದ್ರೆ ಸುವರ್ಣ ಸೂಪರ್ ಸ್ಟಾರಿಂದು ನೋಡೋಣ ರೀ ಆಕಿ, ಯಾಕಂದ್ರೆ ಅಲ್ಲಿ ನಾನು ಹೋಗೋಕ್ಕಾಗಲ್ಲ, ನಾನಾಯ್ತು ಯಜಮಾನ್ರಾಯ್ತು, ಒಟ್ಟು ನಾವು ಒಂದು ಸರಿ ಹೋಗಿ ಬಂದರೆ ಮತ್ತೆ ಹೋಗೋ ಹಾಗಿಲ್ಲ ಅಲ್ರಿ, ಅಲ್ಲಿ ರೂಲ್ಸ್ ಎಲ್ಲ ಹಂಗೆ ಅದಾವು. ಹಾಗಾಗಿ ಮತ್ತು ಈಗ ಏನಿದ್ದರೂ ಕರ್ಕೊಂಡು ಹೋಗೋದು ಮತ್ತು ಯಾರಾದರೂ ಕರ್ಕೊಂಡು ಹೋಗ್ತಾರೆ, ನಮಗಂತೂ ಹೋಗಕ್ಕೆ ಬರೋಲ್ಲ. ಆಕೆ ಎಲ್ಲ ಅಂದ್ರೆ ನೀವೇ ಬರ್ರಿ ಇಬ್ಬರು ಅಂಥೇಳಿ, ಅದರ ರೂಲ್ಸ್ ಹಂಗೈತ್ರಿ, ಹೋಗಿ ಬಂದ್ರೆ ಹೋಗಕ್ಕೆ ಬರೋದಿಲ್ಲ, ಹೋಗಿ ಬಂದವ್ರಿಗೆ ಗೊತ್ತಿರ್ತೈತಿ. ಹಾಗಾಗಿ ನಾವು ಸುಮ್ಮನಾದ್ವಿ. ಆಮೇಲೆ ಅಲ್ಲೇ ಬೇರೆದವರೆಲ್ಲ ಬರ್ತಾರೆ, ಯಾರಿಗಾದ್ರು ಹೋಗ್ಬೇಕನ್ನೋ ಆಸೆ ಇರುತ್ತಲ್ಲ ರೀ, ಬೇರೆಯವ್ರಿಗೆ ಅವಕಾಶ ಕೊಡೋಣ ಅಂಥೇಳಿ ನಾವು ಅಂದ್ವಿ. ಆಮೇಲೆ ಆಕೆಗೆ ಸಣ್ಣಕಿದ್ದಾಗಿಂದ ನೋಡ್ಕೊಂಬಂದವ್ರು ಅದಾರಲ್ಲ ರೀ, ಅಕ್ಕ ಮಾವ ಅವರೆಲ್ಲ, ಮತ್ತು ನಮ್ಮಮ್ಮ ಅದಾಳ, ಅವ್ರ ಜೊತೆಗೆ ಹೋಗ್ತಾಳೆ, ಹೋಗಲಿ ಅನ್ನೋದು ನಮ್ಗೆ ಆಸೆ ಐತಿ. ನೋಡೋಣ ಯಾರ್ಯಾರು ಹೋಗ್ತಾರೋ ಏನೋ ಗೊತ್ತಿಲ್ಲ, ಹೇಳಿದ್ದೀನಿ ನಾನು. ಅದಾದಮೇಲೆ ಸ್ವಲ್ಪ ದಿನ ಒಂದು 2-3 ದಿವಸ ಮುಂದಿದ್ದಾಗ ಮತ್ತೆ ವಾಪಸ್ ಬರ್ತೀನಿ ಅಂತಲೇ ಹೇಳ್ಯಾಳ. ಆದ್ರೆ ಸಹ ಈಗ ಹೋಗೋದಂತೂ ಇನ್ನೂ ಒಂದು ವಾರ ಇರ್ತಾಳೆ ರೀ ಆಕೆ ನಮ್ಮ ಊರಾಗ. ಅದಕ್ಕೆ ಕೇಳಾಕತ್ತಿದ್ರೆ ಯಾಕೆ ಹೋಗಲ್ಲ ರೇಣುಕಾ, ಯಾಕೆ ಇಲ್ಲೇ ಅದಾಳ, ಮನೆ ಓಪ್ನಿಂಗ್ ಆಗಿ ಇಷ್ಟು ದಿನ ಆದರೂ ಅಂತೇಳಿ. ಇಷ್ಟ ರೀ, ಕಾರಣ ಏನಿಲ್ಲ, ಎಲ್ಲೂ ಹೋಗಿ ಬರೋದು ಮಾಡೋದಿಲ್ಲ, ಹುಡುಗಿ ಮನೆಗೆ ಇರ್ತಾಳೆ. ಹಾಗಾಗಿ ನಾನೇ ಇರಲಿ, ಸ್ವಲ್ಪ ಜಾಗ ಚೇಂಜ್ ಆದಂಗೆ ಆಗತ್ತಾ ಅಂಥೇಳಿ ನಾನೇ ಇಲ್ಲಿ ನಾನೇ ಇಟ್ಕೊಂಡಿದ್ದು. ಹಂಗೆ ಇಲ್ಲಿ ನೋಡ್ರಿ ಸ್ನೇಹಿತರೆ, ಮನ್ವಿತ್ ತಾನಾಗೆ ಕೂತ್ಕೊಂಡು ಅಲ್ಲಿ ನೋಡಿದ್ರಲ್ಲ ವಿಡಿಯೋನ, ಉಂಡೆ ಮಾಡಿದ್ದ. ಅವ್ರ ಪಪ್ಪ ಬರೋದಿಲ್ಲ ಸರ್ಪ್ರೈಸ್ ಅಂತೇಳಿ ಉಂಡೆ ತೋರಿಸಿ ಉಂಡೆ ಕೊಡಾಕತ್ತೆ ಅನ್ನ.
ಸಿಕ್ಕಾಪಟ್ಟೆ ಖುಷಿ ಆಗೈತಿ. ಏನು ಹೇಳಿದ್ರು ಮಾಡ್ತೈತ್ರಿ ಹುಡುಗ ಕೆಲಸನ. ಸೇಮ್ ಟು ಸೇಮ್ ಹೆಣ್ಮಕ್ಳು ಕಟ್ಟದಂಗೆ ಕಟ್ಟಿದ್ದ ಉಂಡಿನ. ಆ ಖುಷಿ ಎಕ್ಸೈಟ್ಮೆಂಟು ಅವ್ರ ಪಪ್ಪನ ಜೊತೆ ಎಷ್ಟು ಚಂದ ಶೇರ್ ಮಾಡ್ಕೊಳತ್ತೆ ನೋಡ್ರಿ ಅಲ್ಲಿ. ಅವ್ರ ಪಪ್ಪನ ಏನೋ ಒಂದು ಸರ್ಪ್ರೈಸ್ ತಂದಾರಂತ, ಅದಕ್ಕೆ ಏನದು ಗೆಸ್ ಮಾಡು ಅಂತೇಳಿ ಕೇಳಾಕತ್ಯಾರ.
ಪೇಸ್ಟ್ ಸರ್ಪ್ರೈಸ್ ಪೇಸ್ಟ್ ಬೆಳಗ್ಗೆ ಪೇಸ್ಟ್ ಖಾಲಿ ಆಗಿತ್ತಲ್ಲ, ನಿಮ್ಮ ಮಮ್ಮಿ ಹೇಳಿರಲಿಲ್ಲ, ಮತ್ತೆ ವಾಪಸ್ ತೊಗೊಂಬಂದು ಇಲ್ಲಿ ಬಿಟ್ಟ ಬಂದು ವಾಪಸ್ ಹೋಗಿ ಇಷ್ಟ.
ಇಲ್ಲಿ ನೋಡ್ರಿ, ನಮ್ಮ ತನು ಆಟ ಆಡಿ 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 ಹೋಳ್ಗೆ ಮಾಡಿದ್ವಲ್ರಿ, ಒಂದು ಅರ್ಧ ಹೋಳ್ಗೆ ತಿನ್ನಂಗೆ ಮಾಡಿ ಮಕ್ಕೊಂಡ್ರಿ. 9ಕ್ಕೆ ಮಕ್ಕೊಂಡಾನ ಇವ್ರು, 9:50ಕ್ಕೆ ಇವ್ರು ಬಂದಾರ. ಮಗಾಗ ವೇಟ್ ಮಾಡಿ ಮಾಡಿ ಸರ್ಪ್ರೈಸ್ ತೋರಿಸ್ಬೇಕಂತೆ ಕಾದ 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 ಇಷ್ಟೊತ್ತು ಕಾದ.
ಎಷ್ಟು ಕಾಲ್ ಮಾಡ, ನನ್ನ ಕೆಲಸ ಐತಿ, ಏನು ಮಾಡ್ಬೇಕಪ್ಪ? ಮತ್ತೆ ಬರೋತ್ನ ಗಾಡಿ ಎಣ್ಣೆ ಖಾಲಿ ಐತಿ, ಮತ್ತೆ ಅಲ್ಲಿ ಹೋಗಿ ಎಣ್ಣೆ ಹಾಕ್ಸ್ಕೊಂಬರೋಣ, ಮತ್ತೆ 10 ನಿಮಿಷ ಲೇಟ್ ಆತ. ಅಂದ್ರೆ ಆ್ಯಕ್ಚುಲಿ 9:40 ಬರ್ತೀನಿ ಕಾಲ್ ಮಾಡಿದ್ದೆ ನಾ, 10 ನಿಮಿಷ ಲೇಟ್ ಆತ.
ಮತ್ತೆ
ಎಷ್ಟು ಕಾಲ್ ಮಾಡಿದೆ? 3-4 ಸಲ ಕಾಲ್ ಮಾಡಿದೆ.
ಏ ಮಮ್ಮಿ ಪಪ್ಪ ಇನ್ನೂ ಬರಲಿಲ್ಲ, ಮಮ್ಮಿ ಪಪ್ಪ ಅವನು
ಯಾರ್ ಸಲ ಕಾಲ್ ಮಾಡ ಅಲ್ಲ, ಮಮ್ಮಿ ಮಮ್ಮಿ ಒಂದ್ಸಲ, ಮೂರ್ ಮೂರ್ ಸಲ.
ಒಮ್ಮೆ ಮಾಡಿಲ್ಲ, ಮೂರು ಮೂರು ಸಲ ಕಾಲ್ ಮಾಡ್ಯಾನ್ರಿ ಅವ, ಮೂರು ಮೂರು ಸಲ. ಹೌದು,
ಮಮ್ಮಿ ಒಂದ್ಸಲ
ಎಲ್ಲಿ.
ಸಾರಿ ಕಂದ.
ಮಾಡ, ನಾನು ಟೂ ಸಲ ಮಾಡ.
ಓಕೆ ಓಕೆ, ಗೊತ್ತಾಯ್ತು ನಂಗೆ.
ನಡ್ರಿ, ಬರ್ರಿ ಊಟ ಮಾಡಮ್ ಬರ್ರಿ.
ಪ್ಯಾಂಟ್ ಒಂದು ಹಾಳಾಯ್ತು, ಬರ್ರಿ ಊಟ ಮಾಡೋಣ.
ಇಲ್ಲಿ ನೋಡ್ರಿ ಸ್ನೇಹಿತರೆ, ಇದು ಹಿಟ್ಟು ಉಳಿತ್ರಿ ಹೋಳ್ಗೆ ಮಾಡಿದ್ದು, ಅದಕ್ಕೆ ಇಷ್ಟು ಪುರಿ ಮಾಡಿ ತೆಗೆದ್ವಿ. ಇಲ್ಲಿ ನೋಡ್ರಿ ಹೋಳ್ಗೆ, ಶೇಂಗಾ ಹೋಳ್ಗೆ ಸ್ವಲ್ಪ ಮಾಡೀವ್ರಿ, ಅಷ್ಟೇನು ಭಾಳ ಬಂದಿಲ್ಲ.
ಪ್ಯಾಂಟ್ ಹೆಂಗೈತೆ?
ಈ ಕಡೆ ಟೊಮೆಟೊ ಸಾರು ಮಾಡಿಟ್ಟೀನಿ,
ಎಲ್ಲ ಕಲರ್ ಬಂದಿಲ್ಲ.
ಅಪ್ಪ ಅಂತಿನ.
ಆಮೇಲೆ ಅನ್ನ ಐತ್ರಿ ಮಧ್ಯಾಹ್ನದ್ದು.
ಅಯ್ಯೋ ಬಂಗಾರ, ನಾನು ತಿಂತೀನಪ್ಪ.
ಬರ್ರಿ ರೇಣುಕಾ ಬಾ ಕೂತರಿ.
ವಾವ್, ಸೂಪರ್ ಐತಿ ಉಂಡು.
ಹೆಂಗೈತೆ? ಹೌದು, ತಂದ್ರೆ ತಿನ್ಲಿಲ್ಲಲ್ಲ ನೀವು, ಅದು ಅಷ್ಟು ಸರ್ಪ್ರೈಸ್ ಅಂದ್ರೆ.
ಹಿಟ್ಟಿದ್ದೆ ನಾನು.
ಕುಂದ್ರ ಕೆಳಗ ಲಂಬು.
ನಾ ಹೊಟ್ಟೆ ಚೇಚಿ ಬಂದಿತ್ತು ಆಗಲೇ.
ಹ್ಞೂ, ಶಿವಪ್ಪ ಬಂದಿದ್ದಂತ ಅವನ ಹೊಟ್ಯಾಗ.
ಭರತನಾಟ್ಯ ಮಾಡಿದ್ರಿ?
ಭರತನಾಟ್ಯ ಅಲ್ಲ, ರುದ್ರತಾಂಡವಾಗೈತಿ.
ಹಾ, ನಾನು ಈಗ ನಿನ್ ಸರ್ಪ್ರೈಸ್ ಬಂದಿತ್ತೆ. ನಿಮ್ಗೆ ಇಷ್ಟ ಅಲ್ಲ ಎಲ್ಲಿ ತುಂಬ ಸಣ್ಣವಿದ್ದಾಗ ಇವನ್ ಸಂಬಂಧ ಎಲ್ಲಿ ತಗೊಂಬಂದು ಎಲ್ಲಿ ತಗೊಂಡ್ ತಿನ್ನಿಸಿ ಎಲ್ಲಿ ನಾವು ಹೋಗಿದ್ವಿ ನಾವು, ಗೊತ್ತೈತೆ ನಿನಗೆ?
ಹ್ಞೂ,
ನೆನಪೈತಿ? ಹಾ, ಎಲ್ಲಿ ತಗೊಂಬಂದಿನಿ ಮೊನ್ನೆ.
ಕುಂದ್ರೆ ಏಮನ ಕುಂದ್ರೆ ನೀನು. ಸ್ನೇಹಿತರೆ, ಇದಾಗಿತ್ತು ಇವತ್ತಿಂದ ಮುಂಜಾನೆಯಿಂದ ಹಿಡಿದು ರಾತ್ರಿವರೆಗೆ ನಾವು ಪೂರ್ತಿ ಹೋಲ್ ಡೇ ರೂಟೀನ್ ನಮ್ಮದು. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿರ್ತೈತೆ ಅನ್ಕೋತೇನೆ ರೀ. ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. ಆಮೇಲೆ ಹೊಸ ನೋಡೋರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿರಿ ಸ್ನೇಹಿತರೆ. ಸಿಗ್ತೇನೆ ಮುಂದಿನ ಲಾಗಲ್ಲಿ. ಅಲ್ಲಿವರೆಗೂ take care, tata, bye bye, thanks for watching.
ನಮಸ್ಕಾರ.
ನಮಸ್ಕಾರ. ನಮ್ಮ ತನು ಬಂದು ನಮಸ್ಕಾರ ಮಾಡಿದ್ ನೋಡ್ರಿ. ಬಾಯ್ ಬಾಯ್,
ಟಾಟಾ.
ಟಾಟಾ.